ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮನೆಗೆ ಬಂದುಬಿಟ್ಟಿರ್ತಾಳೆ. ಸೂರ್ಯಂಗೆ ಖುಷಿನೂ ಆಗ್ತಾ ಇರುತ್ತೆ, ಕೋಪನೂ ಬರ್ತಾ ಇರುತ್ತೆ. ಯಾಕೆ ಯಾಕೆ ಹೀಗೆ ಮಾಡಿದೆ, ಎಲ್ಲೇ ಹೋಗಿದೆ ಅಂತ ಹೇಳಿ ಕೇಳ್ತಾ ಇರ್ತಾನೆ. ರೀ, ನೀವ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ? ಅಂಥದ್ದೇನಾಯಿತು? ನೀನು ಇಲ್ಲದೆ ಇದ್ದರೆ ಟೆನ್ಷನ್ ಆಗದೆ ಇರುತ್ತೇನಮ್ಮ? ಏನಮ್ಮ ಇದು, ಹೇಳ್ದೆ ಕೇಳದೆ ಎಲ್ಲಿಗೆ ಹೋಗಿದ್ದೆ? ಮಾವ, ಎಲ್ಲರೂ ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ? ಅಷ್ಟು ಗಾಬರಿ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಲ್ವಾ ಅಂತ ಹೇಳಿದಾಗ, ಅದಕ್ಕೆ ನೀವು ಯಾವತ್ತೂ ಈ ರೀತಿ ಹೇಳ್ದೆ ಕೇಳದೆ ಎಲ್ಲೂ ಹೋಗಿರೋರಲ್ಲ, ಅಂಥದ್ರಲ್ಲಿ ಇವಾಗ ಹೇಳ್ದೆ ಕೇಳದೆ ಈ ರೀತಿ ಹೋಗಿದ್ದೀರಲ್ವಾ, ಮನೆಯವರೆಲ್ಲರೂ ಎಷ್ಟು ಗಾಬರಿ ಆಗಿದ್ರು ಗೊತ್ತಾ ಅಂತ ಹೇಳಿದಾಗ, ಅಯ್ಯೋ ನಾನೇನು ಎಲ್ಲಾದ್ರೂ ಹೋಗಬೇಕು ಅಂತ ಏನು ಹೋಗಿರಲಿಲ್ಲ, ಬೆಳಗ್ಗೆ ಎದ್ದು ಮಾರ್ಕೆಟಿಗೆ ಹೂ ತೊಗೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ. ಆದರೆ ಅಲ್ಲಿ ಹೋಗುವಾಗ ಅಂತ ಹೇಳಿದಾಗ, ಏನೇ ಏನೇ ಹೋಗುವಾಗ ಹೋಗುವಾಗ ಈಗ ಆಯಿತು ಅಂತ ಹೇಳ್ಬಿಟ್ಟು ಒಂದು ಫೋನ್ ಮಾಡಿ ಹೇಳೋದಕ್ಕಾಗೋದಿಲ್ವಾ? ಯಾಕೆ ನಿನಗೆ ಫೋನ್ ಇಲ್ವಾ? ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ? ಅಂಥದ್ದೇನಾಗಿತ್ತು? ನಾನಿಲ್ಲಿ ಜೀವನ ಬಾಯಲ್ಲಿ ಇಟ್ಕೊಂಡು ಎಷ್ಟೆಲ್ಲ ಅಲ್ದಾಡಿದ್ದೀನಿ ಅಂತ ಗೊತ್ತೇನೆ ನಿನಗೆ? ಹೋಗಬಾರ್ದವ್ರ ಮನೆಯವ್ರ ಹತ್ರ ಎಲ್ಲ ಹೋಗಿದ್ದೀನಿ, ಅನ್ನಿಸ್ಕೊಳ್ದವ್ರ ಹತ್ರ ಎಲ್ಲ ಅನ್ಸ್ಕೊಂಡು ಬಂದಿದ್ದೀನಿ, ನಿನ್ನ ತಮ್ಮನಿಂದ ಪೊಲೀಸ್ ಸ್ಟೇಷನ್ಗೂ ಹೋಗಿ ಬಂದಿದ್ದೀನಿ ಗೊತ್ತೇನೆ ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆ ನಾನೇನು ಮಾಡಲಿ? ಯಾಕೆ ನೀವು ನನಗೆ ಅಂದಿದ್ರದನ್ನೆಲ್ಲ ಮರ್ತ್ಬಿಟ್ರಾ? ಅದು ಅಲ್ಲದೆ ನಾನೇನಾದರೂ ಮನೆ ಬಿಟ್ಟು ಹೋಗೋಂಥ ಅವಶ್ಯಕತೆ ನನಗಿದ್ರೂ ಕೂಡ ಹೇಳ್ದೆ ಕೇಳದೆ ಹೋಗೋಳು ಅಲ್ಲ ಈ ಮೀನಾ, ಹೇಳಿನೇ ಹೋಗೋಳು ಅಂತ ಹೇಳಿ ಹೇಳ್ತಾರೆ. ಏನಾಯ್ತಮ್ಮ ಅಂತ ಹೇಳಿದಾಗ, ಅದು ಮಾವ, ನಾನು ಬೆಳಗ್ಗೆ ಮಾರ್ಕೆಟಿಗೆ ಹೋಗಿದ್ದೆ ಅಲ್ವಾ ಅಲ್ಲಿ ಅಂತ ಹೇಳಿ ನಡೆದಿರೋ ವಿಷಯನ ಹೇಳ್ತಾಳೆ. ಮನೆಯವರೆಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾ ಇರ್ತಾರೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.